Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ನಗರದಲ್ಲಿರುವ ಇನ್ನರ್ ವೀಲ್ ಕ್ಲಬ್ ಸದಾ ತನ್ನ ಕಾರ್ಯ ಅತಿ ಉತ್ತಮವಾಗಿ ಮಾಡುತ್ತಾ ಬಂದಿದೆ. ಇಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಶಂಕರ್ಲಿಂಗ್ ಕಾರ್ಯಾಲಯ ಹಾಲ್ನಲ್ಲಿ ಜನಪದ ಗೀತೆಗಳ ಸ್ಪರ್ಧೆ ನಡೆಯಿತು. ಅತಿ ಆಕರ್ಷಕವಾಗಿ ನಡೆದಂಥ ಈ ಜನಪದ ಗೀತೆಗಳ ದೃಶ್ಯ ನೋಡೋಣ. TEJ PRABHU NEWS, Sankeshwar.
ಕಣ್ಣೀರ ತಂದೆ ಬಾಗಿಲ ಮುಂದೆ ರಂಗೋಲಿ ಬಾಗಿ ಇಡುತ್ತಿದ್ದೆ ನಾನಾ ಥರದಲ್ಲಿ. ಬಾಗಿಲ ಮುಂದೆ ರಂಗೋಲಿ ಬಾಗಿ ಇಡುತ್ತಿದ್ದೆ ನಾನಾ ಥರದಲ್ಲಿ. ಅದು ಮರೆಯದು ಹೇಗೆ ಮನಸಾರೆ, ಅದು ಮರೆಯದು ಈ ಬಾಳಿನಲ್ಲಿ. ತಾಯಿ ನಿನಗಾಗಿ ಕಣ್ಣೀರ ತಂದೆ, ತಾಯಿ ನಿನಗಾಗಿ ಕಣ್ಣೀರ ತಂದೆ. ಅತ್ತಿಗೆ ಕೈಗೊಂಬೆ ಅನ್ನ ಎತ್ತಿ ಮುದ್ದಾಡಿದ ತಂಗಿ ಮರೆಯ. ಅತ್ತಿಗೆ ಕೈಗೊಂಬೆ ಅನ್ನ ಎತ್ತಿ ಮುದ್ದಾಡಿದ ತಂಗಿ ಮರೆಯ.
ವಲ್ಲ ಚಿನ್ನಿ ಸಕ್ಕರಿ ವಲ್ಲ, ಸಣ್ಣ ಶಾವಿಗಿ ವಲ್ಲ, ಚಿನ್ನಿ ಸಕ್ಕರಿ ವಲ್ಲ, ಎಣ್ಣೆಂಬ ಶಬ್ದ ಬಿಡವಲ್ಲ, ಎಣ್ಣೆಂಬ ಶಬ್ದ ಬಿಡವಲ್ಲ ನನ್ನ ತಮ್ಮ, ಎಣ್ಣ ಕೊಡತೇನ ಉಣ್ಣ ಏಳ. ನೋಡ ನೋಡ ನವಲಗಡಿಯ ಅದ ನನ್ನ ತವರ ಮಣಿಯ.
ಸೋಮಲಿಂಗನ ಗುಡಿ ಬ್ಯಾಡ ಬಂಗಾರ ಚಳಿಯ.
ಏಯವ್ವ ಬಂಗಾರ ಚಳಿಯ, ಇದನ್ಯಾರ ಕಟ್ಟಿಸ್ಯಾರ ಹೊಸ ಗುಡಿಯ, ಇದನ್ಯಾರ ಕಟ್ಟಿಸ್ಯಾರ ಹೊಸ ಗುಡಿಯ. ಕೆನಿಯವ್ವ ನೋಡಿ ಬರೋ ನಡಿಯ, ಕೆನಿಯವ್ವ ನೋಡಿ ಬರೋ ನಡಿಯ. ರಾಗಿಯ ಹೊಲ ನೋಡ, ಗೋಧಿಯ ತೆನೆ ನೋಡ, ರಾಗಿಯ ಹೊಲ ನೋಡ, ಗೋಧಿಯ ತೆನೆ ನೋಡ, ಗೋಧಿಯ ತೆನೆ ನೋಡ. ಏಯವ್ವ ಗೋಧಿಯ ತೆನೆ ನೋಡ. ಇದನ್ಯಾರ.